ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ವತಿಯಿಂದ ಬಸವ ಜಯಂತಿ ಹಾಗೂ ಗುರುವಂದನಾ ಕಾರ್ಯಕ್ರಮ 2025ರ ಬಸವಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಗರದ ಪತ್ರಕರ್ತರ ಭವನದಲ್ಲಿ ನಡೆಸಲಾಯಿತು. ಬಳಿಕ ಗಣ್ಯರಿಂದ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಸಂಧ್ಯಾ ಸುರಕ್ಷಾ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಬಿ.ಆರ್. ನಟರಾಜ್ ಜೋಯಿಸ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಪ್ರಧಾನ ನುಡಿಗಳನ್ನಾಡಿದ ಜೆಎಸ್ಎಸ್ ಸಂಸ್ಕೃತ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ಸುನಂದ ಭೂಪಾಳಿ ಅವರು ಮಾತನಾಡಿ, ಬಸವಣ್ಣ ಎಂದರೆ ವ್ಯಕ್ತಿಯಲ್ಲ, ಅವರೊಬ್ಬ ಶಕ್ತಿ. ಅಖಂಡ ಪರಿಪೂರ್ಣ ವ್ಯಕ್ತಿತ್ವದ ಬಸವಣ್ಣನವರು ವಿಶ್ವಜ್ಯೋತಿ, ಜಗಜ್ಯೋತಿ, ಕ್ರಾಂತಿಜ್ಯೋತಿ. ಕಾಯಕ ಮತ್ತು ದಾಸೋಹದ ಮೂಲಕ ವಿಶ್ವಮಾನ್ಯ ತತ್ವವನ್ನು ಜಗತ್ತಿಗೆ ನೀಡಿದ್ದು, ಸಾಹಿತ್ಯವೆಂಬುದು ಪುರುಷರಿಗೆ ಸೀಮಿತವಾಗಿದ್ದ ಕಾಲಘಟ್ಟದಲ್ಲಿ ಮಹಿಳೆಯರಿಗೂ ಸಾಹಿತ್ಯವನ್ನು ರಚಿಸುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟವರು ಬಸವಣ್ಣನವರು. ಅನುಭವ ಮಂಟಪವನ್ನು ಸ್ಥಾಪಿಸುವುದರ ಮೂಲಕ ಪ್ರಜಾಪ್ರಭುತ್ವದ ಸ್ಥಾಪನೆಗೆ ಮಹತ್ವವನ್ನು ನೀಡಿದವರು ಎಂದು ತಿಳಿಸಿದರು. ನಂತರ ಮಾತನಾಡಿದ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ. ದೀಪಕ್ ಅವರು ಮಾತನಾಡಿ, ಸಮ ಸಮಾಜದ ನಿರ್ಮಾಣಕ್ಕೆ ಸಮಾನತೆಗಾಗಿ ಲಿಂಗ ತಾರತಮ್ಯತೆ ಹೋಗಲಾಡಿಸಿ, ಜಾತೀಯತೆಯನ್ನು ಹೋಗಲಾಡಿಸಿ ಸಹೋದರರಂತೆ ಬದುಕಬೇಕೆಂದು ಹೇಳಿ ವಚನಗಳ ಮೂಲಕ ಕ್ರಾಂತಿಯನ್ನು ಮಾಡಿದವರು ಬಸವಣ್ಣನವರು. ಭಾರತದ ಸಂವಿಧಾನದಲ್ಲಿರುವುದು ಬುದ್ಧನ ಆಶಯ, ಬಸವಣ್ಣನವರ ಆಶಯ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯವಿದೆ ಎಂದು ತಿಳಿಸಿದರು. ಅಲ್ಲದೆ ಸಮ ಸಮಾಜದ ಕೊಡುಗೆ ಕೊಟ್ಟ ಮಹನೀಯರನ್ನು ಸ್ಮರಿಸುತ್ತಾ ದಾರಿ ತಪ್ಪಿದ ಸಮಾಜವನ್ನು ಸರಿದಾರಿಗೆ ತರಲು ಪ್ರಯತ್ನ ಮಾಡಬೇಕಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮ ಕ್ಷೇತ್ರದಿಂದ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ. ದೀಪಕ್, ಕೃಷಿ ಕ್ಷೇತ್ರದಿಂದ ಬಂದಿಗೇಗೌಡ, ಯೋಗ ದೈಹಿಕ ಶಿಕ್ಷಣ ಕ್ಷೇತ್ರದಿಂದ ಮಲ್ಲರಾಜೇ ಅರಸ್, ಸಾರ್ವಜನಿಕ ಸೇವಾ ಕ್ಷೇತ್ರದಿಂದ ಗೋಪಾಲ್, ಜನಪದ ಕ್ಷೇತ್ರದಿಂದ ಆರ್.ಕೆ. ಸ್ವಾಮಿ, ಶಿಕ್ಷಣ ಕ್ಷೇತ್ರದಿಂದ ಪ್ರಸನ್ನ ಮೋಹನ್ ಮಡಿವಾಳ ಅವರಿಗೆ ಬಸವಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ, ಅಂಬಳೆ ಶಿವಣ್ಣ, ಲಯನ್ ಸುರೇಶ್ ಗೋಲ್ಡ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಯಸ್ಸು. ಆ ವಯಸ್ಸಲ್ಲಿ ಏನಾರ ಮಜಾ ಮಾಡ್ಕೊಂಡು ಮಕ್ಕಳು ಅಡ್ಡಾಡ್ತಾರೆ ಇವತ್ತು. ಆದ್ರೆ ಇವರು ಇಂಥ ಸ್ತುತ್ಯವಾದ ಕಾರ್ಯವನ್ನ ಮಾಡಿ ಎಲ್ಲರನ್ನು ಗುರುತಿಸಿ ಕರೆದು ಇಂಥ ನೋಡಿ, ಇಷ್ಟು ಹೊತ್ತು ನೀವು ಕೂತಿದ್ದೀರಲ್ಲ, ಈ ಯಾವ ಕೆಟ್ಟ ವಿಷಯನೂ ಬರಲ್ಲ, ನೀವು ಒಳ್ಳೇದ್ರ ಕಡೆನೇ ಇದ್ದೀರಿ. ಇದು ಜ್ಞಾನಿ ಆದೆನಯ್ಯ, ವ ಎಂದು ವಚಿಸುವರೆ ವಸ್ತು ಚೈತನ್ಯಾತ್ಮಕನಾದೆನಯ್ಯ, ಇಂತಿ ಬಸವಾಕ್ಷರ ತ್ರಯವೆನ್ನೆನ್ನ ದೇಹದಲ್ಲಿ ತಳಕಿ ಬೆಳಗಿದುದಾಗಿ ಆನು ನೀನು ಬಸವ ಬಸವ ಎನ್ನುತ್ತಿರ್ತೇವಯ್ಯ. ಆರಾಧ್ಯ ಗುರುದೇವ ಅಂತ ವಿಶ್ವಜ್ಯೋತಿ ಬಸವಣ್ಣನವರನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ, ಅಂದ್ರೆ ಅವರು ಅನುಪಸ್ಥಿತಿ ಇದ್ರೂ ಕೂಡ ಈ ಎಲ್ಲ ಕಾರ್ಯಕ್ರಮದ ಅವರು ಸಚೇತಕ ಶಕ್ತಿಗಳು. ಆದ್ದರಿಂದ ಶ್ರೀ ಪಲಹಾರ ಪ್ರಭುದೇವ ಮಹಾಸ್ವಾಮಿಗಳು, ಬಂಡಳ್ಳಿ ದೊಡ್ಡ ಮಠ ಅಧ್ಯಕ್ಷರು ಅವರಿಗೂ, ಅಲ್ಲದೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಕರ್ನಾಟಕ ರಾಜ್ಯ ಶಿವಾರ್ಚಕ ಸಂಘದ ಗೌರವಾಧ್ಯಕ್ಷರಾದಂಥ ಶ್ರೀ ಅಂಬಳೆ ಶಿವಣ್ಣವರಿಗೂ, ಇಲ್ಲಿಯವರೆಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಒಳ್ಳೆಯ ಮಾತುಗಳನ್ನು ಆಡಿದಂತಹ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಡಾಕ್ಟರ್ BR Nataraj Jois sir ಅವರಿಗೂ, ಅಲ್ಲದೆ ಈ ಒಂದು ಪತ್ರಿಕಾ ಮಾಧ್ಯಮದವರಾದಂತಹ ಶ್ರೀ ಕೆ ದೀಪಕ್ ಅವರಿಗೂ, ಅಲ್ಲದೆ ಎಲ್ಲ ಕಾರ್ಯಕ್ರಮಗಳ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಸಮಾಜಮುಖಿ ಒಂದು ಕೆಲಸಗಳನ್ನು ಮಾಡ್ತಕ್ಕಂಥ ನನ್ನ ಪ್ರೀತಿಯ ಶಿಷ್ಯರು ಆದಂತಹ ಶ್ರೀ ಬಸವರಾಜೇಂದ್ರ ಸ್ವಾಮಿ ಅವರಿಗೆ ವಿಶೇಷವಾಗಿ ನಾನು ಅವರಿಗೂ, ಆಮೇಲೆ ಇಲ್ಲಿ ನೆರೆದು ಬಂದಂತಹ ಎಲ್ಲ ಶರಣ ಸಂಕುಲಕ್ಕೂ, ಇಲ್ಲಿಯವರೆಗೆ ಒಳ್ಳೊಳ್ಳೆ ಕೆಲಸವನ್ನು ಮಾಡಿ ಸನ್ಮಾನವನ್ನು ಪಡೆದಂತಹ ಅವರಿಗೂ, ಇನ್ನು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂತಹ ಎಲ್ಲರಿಗೂ, ಅವರಿವರೆನ್ನದೆ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ನೋಡಿ, ಕಾಗೆ ಒಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವ, ಕೋಳಿ ಒಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವ. ಮನುಷ್ಯನಾಗಿದ್ದು ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗಿ ಕೋಳಿಗಿಂತ ಕರಕಷ್ಟ ಅಂತ ಹೇಳ್ತಾರೆ. ಆ ಪ್ರಾಣಿ ಪಕ್ಷಿಗಳಿಗಿರೋ ಇದನ್ನು ನಮ್ಗಿಲ್ವಲ್ಲ ಅನ್ನೋದನ್ನ ಬಸವಣ್ಣವರು ಅರಿವು ಮೂಡಿಸಿ, ದಾಸೋಹ ಅನ್ನುವ ತತ್ವವನ್ನ, ನನ್ನಲ್ಲಿರುವಂತಹ ಅಹಂಕಾರ ಹೋಗ್ಲಿ, ಅದನ್ನ ಕೆರೆಯ ನೀರನ್ನ ಕೆರೆಗೆ ಚೆಲ್ಲುವ ಒಂದು ಭಾವನೆ ಬರಲಿ. ಆಮೇಲೆ ದಾಸೋಹ ಮಾಡ್ತೀವಿ, ಹೇಗೆ ಹೇಗೋ ಮಾಡೋದಲ್ಲ, ಅದು ನಿರಹಂಕಾರ ಭಾವನೆಯಿಂದ ಮಾಡಬೇಕು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ನೀಡಿದೆನೆನ್ನದಿರ ಜಂಗಮಕ್ಕೆ, ಮಾಡುವ ನೀಡುವ ನಿಜಗುಣ ಉಳ್ಳೊಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹೀಗೆ ಬಸವಣ್ಣ
ಸಮಾಜದ ನಿರ್ಮಾಣಕ್ಕೆ, ಸಮಾನತೆಗಾಗಿ ಲಿಂಗ ತಾರತಮ್ಯವನ್ನು ಹೋಗಲಾಡಿಸ್ಬೇಕು, ಜಾತೀಯತೆಯನ್ನು ಹೋಗಲಾಡಿಸ್ಬೇಕು, ಸಹೋದರರಂತೆ ಬದುಕಬೇಕು ಅಂತೇಳಿ ವಚನಗಳ ಮೂಲಕ ಕ್ರಾಂತಿಯನ್ನ ಮಾಡಿದ್ರು. ಬಸವಣ್ಣವರು ಬಿಜ್ಜಳ ಮಹಾರಾಜರ ಜೊತೆ ಇರಬೇಕಾದ್ರೆ ತಮ್ಮ ಸಂಸ್ಥಾನದಲ್ಲಿ ನಡೀತಿದ್ದಂಥ ಎಲ್ಲ ಅನಾಚಾರಗಳು, ದುಶ್ಚಟಗಳು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಕೇಳ್ತಾರೆ ಒಂದ್ಸತಿ ಬಿಜ್ಜಳ ಮಹಾರಾಜರು, ನನ್ನ ಸಂಸ್ಥಾನದಲ್ಲಿ ಏನ್ ನಡೀತಾ ಇದೆ, ಹೇಗಿದೆ ಅಂತ. ಅವ್ರ ಪ್ರಕಾರ, ರಾಜರ ಪ್ರಕಾರ ಎಲ್ಲವೂ ಸುಭಿಕ್ಷೆ ಆಗಿದೆ.
ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲ ಸುಖವಾಗಿದ್ದಾರೆ ಅಂತ. ಅದಕ್ಕೆ ಒಂದು ಲೈನ್ ಹೇಳ್ತಾರೆ ಬಸವಣ್ಣ, ಅರಮನೆಯ ಪಲ್ಲಂಗದ ಮೇಲೆ ಒರಗಿ ಸುಂದರ ಕಂಠಗಳ ಧ್ವನಿ ಕೇಳುವವರಿಗೆ ಬೀದಿಯ ಗೋಳು ತಟ್ಟುವುದು ಕಷ್ಟ. ತಮ್ಮ ಕಿರೀಟದ ಒಂದು ವಜ್ರ ಈ ರಾಜ್ಯದ ಅರ್ಧ ಹೊಟ್ಟೆಗಳಿಗೆ ಅನ್ನ ನೀಡಬಲ್ಲದು ಅನ್ನೋ ಪದ ಹೇಳ್ತಾರೆ. ನೋಡಿ, ಇವತ್ತು ಇವತ್ತಿನ ಸರ್ಕಾರ ಮತ್ತು ಇವತ್ತಿನ ರಾಜಕಾರಣದ ವ್ಯವಸ್ಥೆಯನ್ನ ನೋಡಿದ್ರೆ ಬಸವಣ್ಣರ ಕಾಲಘಟ್ಟದ ರಾಜ ಮತ್ತು ಪ್ರಜೆಗಳ ಭಾವನೆ, ಇವತ್ತಿನ ಆಳುವವರು ಮತ್ತೆ ಆಳಿಸಿಕೊಳ್ಳುವವರು ನೋಡಿದ್ರೆ ಇವತ್ತು ಕೂಡ ನಮ್ಮನ್ನು ಆಳ್ತಿರೋಂಥವ್ರಿಗೆ ಜನರ ಬೀದಿಯ ಗೋಳು ತಟ್ತಾ ಇಲ್ಲ, ಕೇಳಿಸ್ಕೊತಾ ಇಲ್ಲ, ಅವರು ನೋವು ನಲಿವುಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಸುತ್ತ ಅವ್ರು ಚಿನ್ನದ ಸಿಂಹಾಸನದ ಮೇಲೆ ಕೂತಿರ್ತಾರೆ, ಆ ಸುತ್ತ ಅವ್ರನ್ನ ಹೊಗಳುವಂತ ಸುಂದರ ಕಂಠಗಳಿರ್ತವೆ. ಹಾಗಾಗಿ ಆ ಸುಂದರ ಕಂಠಗಳು ಹೊಗಳಿಸ್ಕೊಳ್ಳುವಂತ ಸುಂದರ ಕಂಠಗಳಿರ್ಬೇಕಾದ್ರೆ ಬಡವರ ಗೋಳು ಎಲ್ಲಿ ಕೇಳ್ತದೆ? ಮತ್ತೆ ಮೇಲ್ಮನೆ ಕೆಳಮನೆ ಪಾರ್ಲಿಮೆಂಟ್ ಅಸೆಂಬ್ಲಿ ಇದೆಯೋ, MLA MLCಗಳ ಸದನಗಳಿದೆ, ಅದನ್ನ ಅವತ್ತೇ ನಾವು ನಾಲ್ವಡಿಯವರು ಸ್ಥಾಪನೆ ಮಾಡ್ತಾರೆ. ಸಂವಿಧಾನ ಬರೋಕ್ಕಿಂತ ಮೊದಲೇ 100 ವರ್ಷದ ಮೊದಲೇ ನಮ್ಗೆ ಮೀಸಲಾತಿಯನ್ನು ಜಾರಿ ತರ್ತಾರೆ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ತರ್ತಾರೆ, ಮಹಿಳೆಯರಿಗೆ ಹೆಣ್ಣು ಮಕ್ಕಳಿಗೆ ಶಾಲೆಗಳನ್ನ ಸ್ಥಾಪನೆ ಮಾಡ್ತಾರೆ, ಡಿಪ್ರೆಸ್ ಕ್ಲಾಸ್ನ ಹಾಸ್ಟೆಲ್ಗಳನ್ನ ಶುರು ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವು ಇಷ್ಟು ಇಂಥ ಒಂದು ಪ್ರೋಗ್ರೆಸ್ ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಮೈಸೂರು ಮಹಾರಾಜರನ್ನ ನಾವು ಅಂಬೇಡ್ಕರ್ ಅವ್ರನ್ನ ನೆನ್ಸ್ಕೊತಾ ಇದ್ದಂಗೆ ಮೈಸೂರು ಮಹಾರಾಜರನ್ನ ನೆನ್ಸ್ಕೋಬೇಕಂದ್ರೆ ಅಂಬೇಡ್ಕರ್ ಅವ್ರಿಗೆ ನಾಲ್ವಡಿಯವರು ಸ್ಫೂರ್ತಿಯಾಗಿದ್ದವರು, ಅಂಬೇಡ್ಕರ್ ಅವ್ರಿಗೆ ನಾಲ್ವಡಿಯವರು ಸ್ಫೂರ್ತಿಯಾಗಿದ್ದವರು. ಅವ್ರು ಲಂಡನ್ ಅಲ್ಲಿ ಶಿಕ್ಷಣ ಮುಗಿಸ್ಕೊಂಡು ಬಂದು ಬರೋಡ ಮಹಾರಾಜರು ಕೊಲ್ಲಾಪುರದಲ್ಲಿ ಸಭೆಯನ್ನ ಮಾಡಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾದ್ರೆ ಈ ದೇಶದ ಜಾತಿ ವ್ಯವಸ್ಥೆಯನ್ನ ಹೋಗ್ಲಾಡಿಸ್ಬೇಕು ಅಂತ ಭಾಷಣ ಮಾಡ್ಬೇಕಾದ್ರೆ ರಾಜರು ಹೇಳ್ತಾರೆ, ಮೈಸೂರಲ್ಲಿ ಒಬ್ರು ನಾಲ್ವಡಿ ಮಹಾರಾಜರಿದ್ದಾರೆ, ಅವ್ರು ಆಲ್ರೆಡಿ ನೀವೇನ್ ಹೇಳ್ತಾ ಇದ್ದೀರ ಅನ್ನೋದನ್ನ ಜಾರಿಗೆ ತಗೊಂಡ್ಬಂದಿದ್ರೆ ಅಲ್ಲಿ ಮೀಸಲಾತಿ ಇದೆ, ಅಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ತಂದಿದ್ದಾರೆ, ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಭೂಷಣ ಪ್ರಶಸ್ತಿ ಅಂತ ಬಂದಾಗ ಒಪ್ಕೊಳ್ಬೇಕಾದಂತ ಎರಡು ನಿದರ್ಶನಗಳು ಯಾವ್ದಂದ್ರೆ, 2011ರಲ್ಲಿ ಖ್ಯಾತ ಪತ್ರಕರ್ತರಾದ ಪಿ ಲಂಕೇಶ್ ವಿರಚಿತ ನಾಟಕ ಸಂಕ್ರಾಂತಿ ನಾಟಕದಲ್ಲಿ ನಾನು ಬಸವಣ್ಣನ ಪಾತ್ರ ಮಾಡಿದ್ದೆ. ಬಹುಶಃ ಬಸವಣ್ಣನವರ ಪಾತ್ರ ನನ್ನ ವ್ಯಕ್ತಿತ್ವ ಮತ್ತು ನನ್ನ ಎಲ್ಲ ಆಲೋಚನೆಗಳನ್ನು ಬದಲಾಯಿಸಿದೆ. ತದನಂತರದಲ್ಲಿ ಬೇರೆ ದೀಪಕ್ಕೆ ಆದ ಮಂಡ್ಯ ರಮೇಶ್ ಅವರು ಡೈರೆಕ್ಷನ್ ಮಾಡ್ಬೇಕಂದ್ರೆ ಪತ್ರಕರ್ತರು ಕೇಳ್ತಿದ್ರಂತೆ, ಅದರಲ್ಲಿ ದೀಪಕ್ ಅಂತ ಕೈಲಿ ನೀವು ಬಸವಣ್ಣನ ಪಾತ್ರ ಮಾಡ್ಸಕ್ಕಾಗತ್ತಾ ನಿಮ್ಗೆ? ಯಾಕಂದ್ರೆ ನನ್ನ ಭಾಷೆ, ನನ್ನ ನಡೆ ನುಡಿಗಳಿದಾವಲ್ಲ, ಅವು ತುಂಬಾ ಒರಟು ಸ್ವಭಾವದಿಂದ ಕೂಡಿರುವಂಥದ್ದು, ಇರೋಂಥ ವಿಚಾರಗಳನ್ನ ನೇರವಾಗಿ ಹೇಳುವಂಥದ್ದು ಈ ಥರದ್ದು. ಬಟ್ ಮಂಡ್ಯ ರಮೇಶ್ ಅದನ್ನ ಫೋಟೋ ನೋಡಿದಾಗೆಲ್ಲ ಬಸವಣ್ಣನ ನೆನಪಾಗ್ತಾರೆ, ಹಾಗೆ ಇದ್ದೀರಿ ಅಂತ ಅನ್ನೋ ಮಾತನ್ನು ಕೂಡ ಅದೊಂದು ಕಾರಣ. ಎರಡನೇದಾಗಿ ಅಕ್ಷರಶಃ ನಾವು ಪತ್ರಕರ್ತನಾಗಿ ನಾನು.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಪತ್ರಿಕೋದ್ಯಮದ ವೃತ್ತಿಯ ಒಳಗಡೆ ಅಳವಡಿಸ್ಕೊಂಡು ಬಂದಿರೋದ್ರಿಂದ ಈ ಪ್ರಶಸ್ತಿಯನ್ನು ತಗೊಳ್ಳಿಕ್ಕೆ ನಾನು ನೈತಿಕವಾಗಿ ಸರಿಯಾಗಿದ್ದೀನಿ ಅಂತ ನನಗೆ ಅನಿಸಿದ್ರಿಂದ ತುಂಬಾ ಸಂದರ್ಭದಲ್ಲಿ ವಿಚಾರಧಾರೆಗಳನ್ನ, ಅವರ ಬದುಕಿದ ರೀತಿಯನ್ನ ನಾವು ಅದನ್ನ ಜನರಿಗೆ ಈ ಕಾರ್ಯಕ್ರಮಗಳ ಮೂಲಕ ಹೇಳ್ತಾ ಒಂದಷ್ಟು ಒಂದಷ್ಟು ಮೈಮರೆತಾಗೆಲ್ಲ ತಟ್ಟಿ ತಟ್ಟಿ ಏಳಿಸುವಂತ, ಜಾಗೃತಿಗೊಳಿಸುವಂತ, ಪ್ರಜ್ಞಾಪೂರ್ವಕವಾಗಿ ನಾವು ಬಸವಣ್ಣವರ ವಿಚಾರಗಳನ್ನ, ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವು ಜನರಿಗೆ ಹೇಳೋದ್ರ ಮೂಲಕ ಎಲ್ಲೋ ದಾರಿ ತಪ್ಪುವಂತ ಸಮಾಜವನ್ನ ಮತ್ತೆ ಮತ್ತೆ ಸರಿದಾರಿಗೆ ತರುವಂತ ಒಂದು ಪ್ರಯತ್ನಗಳನ್ನ ನಾವು ಮಾಡ್ತಾ ಇದೀವಲ್ಲ, ಆ ಮಾಡಂತವ್ರಿಗೆ ಇದು ನಿಮ್ಗೆ ಒಳ್ಳೇದಾಗ್ಲಿ. ಮುಂದೊಂದು ದಿನ ಈ ಪ್ರಕ್ರಿಯೆ ಅದು ಕಂಟಿನ್ಯೂಸ್ ಪ್ರಕ್ರಿಯೆ ಅದು. ನೀವು ಮಾಡ್ತೀವಿ. ಇವತ್ತು ಬದಲಾವಣೆಗಳನ್ನ ಆಗಿದ್ರೆ ಈ ಕಾಲದ.